ಸರ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅಂತ.
ಕೇರಳದಲ್ಲಿ ಇರೋವಂಥ ಇಬ್ಬರು ನಾನು ಮಾಹಿತಿ ತಗೊಂಡಿದ್ದೀನಿ. ಅವ್ನು 30 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಷ್ಟೆ.
ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾರೆ ಅಂತ ಅಶೋಕ್ ಅವರು ಹೇಳಿದ್ದಾರೆ.
ಯಾರೂ ಹೇಳಿಲ್ಲ. ಅಶೋಕ್ನ ಹೇಳ್ರನು, ಅಶೋಕನ ಮೇಲೆ ಕ್ರಮ ತಗೋಬೇಕು ನಾವು.
ಅವ್ರು ಹೇಳಿದಾರೆ ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ.
ಅಪೋಸಿಷನ್ ಲೀಡ್ರಾಗಿ ಸ್ವಲ್ಪ ಸರಿಯಾಗಿ ಮಾತಾಡೋದು ಕಲ್ತ್ಕೋಬೇಕು. ಅವರು ಏನು ಬಾಯಿಗೆ ಬಂದದ್ದು ಏನು ಮಾತಾಡ್ತಾರೆ ಅದನ್ನು ಮಾತಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಇಡ್ತಾ ಇರಬೇಕು. ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅಶೋಕ್ ಅವರು ಈ ಥರದ್ದೆಲ್ಲ ಲೂಸ್ ಟಾಕಿಂಗ್ ಮಾತಾಡಬಾರ್ದು.
Chaluvaraya swamy ಅವರು ಒಂದು ಸಮುದಾಯ ಹೋಲಿಕೆ ಮಾಡ್ತಾ ಅವ್ರು ಹೇಳ್ತಾರೆ ಸರ್. ಮತ್ತೆ
ಈಗ ಅದು ಮಂಡ್ಯದವ್ರು ತೀರ್ಮಾನ ಮಾಡೋದು. ಇವರೇನು ಇವ್ರ ತಾವು ಸರ್ಟಿಫಿಕೇಟ್ ತೊಗೋಬೇಕಾ ನನಗೆ? ನಮ್ಮ ಜಿಲ್ಲೆ ಜನ ಸರ್ಟಿಫಿಕೇಟ್ ಕೊಡ್ಬೇಕು ನನಗೆ. ಒಂದು ಕಮ್ಯುನಿಟಿ ಪರ ಇದ್ದಾರಾ, ಎಲ್ಲರ ಕಮ್ಯುನಿಟಿ ಪರ ಇದ್ದಾರಾ ಅಂತ ತೀರ್ಮಾನ ಮಾಡೋರು ಮಂಡ್ಯ ಜಿಲ್ಲೆ ಜನ, ನಾಗಮಂಗಲ ಕ್ಷೇತ್ರ ಜನ. ಇವ್ರ ತೀರ್ಮಾನ ತಗೋಬೇಕಾ ನನಗೆ? ಇವ್ರ ಸರ್ಟಿಫಿಕೇಟ್ ಕೊಡಬೇಕಾ ನನಗೆ? ಸರ್ಟಿಫಿಕೇಟ್ ಕೊಡೋರು ನನ್ನ ಜಿಲ್ಲೆ ಜನ. ಹೋಗ್ತೀನಿ.
ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅಂತ.
ಕೇರಳದಲ್ಲಿ ಇರೋವಂಥ ಇಬ್ಬರು ನಾನು ಮಾಹಿತಿ ತಗೊಂಡಿದ್ದೀನಿ. ಅವ್ನು 30 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಷ್ಟೆ.
ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಾರೆ ಅಂತ ಅಶೋಕ್ ಅವರು ಹೇಳಿದ್ದಾರೆ.
ಯಾರೂ ಹೇಳಿಲ್ಲ. ಅಶೋಕ್ನ ಹೇಳ್ರನು, ಅಶೋಕನ ಮೇಲೆ ಕ್ರಮ ತಗೋಬೇಕು ನಾವು.
ಅವ್ರು ಹೇಳಿದಾರೆ ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ.
ಅಪೋಸಿಷನ್ ಲೀಡ್ರಾಗಿ ಸ್ವಲ್ಪ ಸರಿಯಾಗಿ ಮಾತಾಡೋದು ಕಲ್ತ್ಕೋಬೇಕು. ಅವರು ಏನು ಬಾಯಿಗೆ ಬಂದದ್ದು ಏನು ಮಾತಾಡ್ತಾರೆ ಅದನ್ನು ಮಾತಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಇಡ್ತಾ ಇರಬೇಕು. ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅಶೋಕ್ ಅವರು ಈ ಥರದ್ದೆಲ್ಲ ಲೂಸ್ ಟಾಕಿಂಗ್ ಮಾತಾಡಬಾರ್ದು.
Chaluvaraya swamy ಅವರು ಒಂದು ಸಮುದಾಯ ಹೋಲಿಕೆ ಮಾಡ್ತಾ ಅವ್ರು ಹೇಳ್ತಾರೆ ಸರ್. ಮತ್ತೆ.
ಈಗ ಅದು ಮಂಡ್ಯದವ್ರು ತೀರ್ಮಾನ ಮಾಡೋದು. ಇವರೇನು ಇವ್ರ ತಾವು ಸರ್ಟಿಫಿಕೇಟ್ ತೊಗೋಬೇಕಾ ನನಗೆ? ನಮ್ಮ ಜಿಲ್ಲೆ ಜನ ಸರ್ಟಿಫಿಕೇಟ್ ಕೊಡ್ಬೇಕು ನನಗೆ. ಒಂದು ಕಮ್ಯುನಿಟಿ ಪರ ಇದ್ದಾರಾ, ಎಲ್ಲರ ಕಮ್ಯುನಿಟಿ ಪರ ಇದ್ದಾರಾ ಅಂತ ತೀರ್ಮಾನ ಮಾಡೋರು ಮಂಡ್ಯ ಜಿಲ್ಲೆ ಜನ, ನಾಗಮಂಗಲ ಕ್ಷೇತ್ರ ಜನ. ಇವ್ರ ತೀರ್ಮಾನ ತಗೋಬೇಕಾ ನನಗೆ? ಇವ್ರ ಸರ್ಟಿಫಿಕೇಟ್ ಕೊಡಬೇಕಾ ನನಗೆ? ಸರ್ಟಿಫಿಕೇಟ್ ಕೊಡೋರು ನನ್ನ ಜಿಲ್ಲೆ ಜನ.